ಖರೆ ಖರೆ ನೋಡ್ಬೇಕಲ್ಲ, ಮಾತನಾಡಿಸ್ಬೇಕಲ್ಲ, ಆವಾಗ ಮಾಡ್ಕೋಬೇಕು. ಆದ್ರೆ ಮಹಾದೇವಿ ನೋಡ್ರಿ, ಕಾಣದೇ ಇರ್ತಕ್ಕಂಥ ಭಗವಂತನನ್ನ, ನಿರಾಕಾರ ಸ್ವರೂಪವನ್ನ ಇಲ್ಲಿ ಪ್ರೀತಿಸ್ತಾಳೆ, ಅವನನ್ನ ಪಡ್ಕೊಳ್ಳಿಕ್ಕೆ ಅಪೇಕ್ಷೆಯನ್ನ ಮಾಡ್ತಾಳೆ ಅಂತಂದ್ರೆ ಇಲ್ಲಿ ಅಕ್ಕ ಮಹಾದೇವಿಯ ಪ್ರೀತಿ, ಆ ಭಗವಂತನ ಪಡ್ಕೊಳ್ಬೇಕು ಎಂಬತಕ್ಕಂಥ ಅಪೇಕ್ಷೆ ಎಂಥ ಅದ್ಭುತವಾಗಿರ್ತಕ್ಕಂಥದ್ದಲ್ಲ. ಹೌದಲ್ಲ ತಂಗಿ? ತಂದೆ ತಾಯಿಗೆ ಯಾವ ಚಿಂತೆ ಇರ್ತದ್ರಿ? ಮನ್ಯಾಗ ವಯಸ್ಸಿಗೆ ಬಂದಿರತಕ್ಕಂಥ ಮಕ್ಕಳಿದ್ರೆ ಯಾವ ಚಿಂತೆ ಇರ್ತದ? ಮಕ್ಕಳ ಮದುವೆದ ಚಿಂತೆ. ಅದ್ರದಾಗ ಹೆಣ್ಣು ಮಕ್ಕಳಿದ್ರು ಅಂತಂದ್ರು ನಿದ್ದಿನ ಹತ್ತೋದಿಲ್ಲ, ಯಾವಾಗಾದ್ರೂ ಮಗಳ ಮದುವೆ ಮಾಡಿನೋ ಅನ್ನೋ ಚಿಂತೆ. ನಮ್ಮಲ್ಲಿ ಒಬ್ಬರು ವಿರೂಪಾಕ್ಷ ಶೆಟ್ರು ಅಂತ ತಿಳ್ಕೊಂಡು, ಅಪ್ಪ ನನ್ನ ಮಗಳಿಗೆ ವರ ನೋಡ್ರಿ ವರ ನೋಡ್ರಿ ಅಂತ ಒಂದ್ ಸೌನ ತಳ್ತಿದ್ರು ಅವ್ರು. ಒಂದು ದಿವಸ ಆ ತಂಗಿನ ಬಂದಳು, ಅಲ್ಲ ತಂಗಿ, ನಿಮ್ಮ ಅಪ್ಪವ್ರು ಒಂದ ಸೌನ್ ಹೇಳಕತ್ತಾರವ, ಮತ್ತ ವರ ನೋಡು ವರ ನೋಡು ಅಂತ, ನಿನಗೆ ಎಂಥ ವರ ಬೇಕು ಅಜ್ಜಗೋಳ? ಮತ್ತ ನಾ ಹೇಳದಂತ ವರ ಹುಡುಕ್ತೀರೇನು? ಪ್ರಯತ್ನ ಮಾಡ್ತೀನಿ ತಂಗಿ, ಹೇಳು. ನೋಡ್ರಿ ಅಜ್ಜಗೋಳ, ನಾ ಮಾಡ್ಕೊಳ್ತಕ್ಕಂಥ ವರ ಹೆಂಗಿರ್ಬೇಕಂತಂದ್ರ ABCDEFGH ಇದ್ದಂಗಿರ್ಬೇಕ್ರಿ. ನಾ ಮೊದ್ಲೇ ಇಂಗ್ಲಿಷ್ ಕಲೀಲಾರ ಮನುಷ್ಯರು ಅಲ್ವಾ, ನನಗೆ ಅರ್ಥ ಆಗ್ಲಿಲ್ಲ, ಮತ್ತೆ ಸ್ವಲ್ಪ ತಿಳಿಸಿ ಹೇಳು ಅಂತ ಕೇಳಿದೆ. ಅಜ್ಜಗೋಳ ಎ ಅಂತಂದ್ರ ಏಜ್ ರೀ, ಹೋಗಿ ಹೋಗಿ ಮುದುಕನ್ ಕೊಟ್ರೆ ಏನ್ ಮಾಡೋನ್ರಿ? ಅದಕ್ಕೆ ವಯಸ್ಸಿನವ್ ಇರ್ಬೇಕ್ರಿ, ಏಜ್ ಚಲೋ ಇರ್ಬೇಕು, ವಯಸ್ಸಿನವ್ ಇರ್ಬೇಕು ಹುಡುಗ. ಆತು ತಂಗಿ. ಮತ್ತು ಬಿ ಅಂದೆಲವ ಏನು? ಬ್ಯೂಟಿ ರೀ, ಬಹಳ ಚಲೋ ಇರ್ಬೇಕು. ಏನೋ ಈಗ ಸಿನಿಮಾದ ಹೆಸರುಗಳು ಬಂದವಲ್ಲ, ಏನೇನೋ ನಟ, ಹಂಗ ಹಂಗ ಸಿನಿಮಾ ನಟ ಇದ್ದಂಗ ಇರ್ಬೇಕು ನನ್ನ ಗಂಡ, ಅಟ್ಟ ಚಂದ ಇರ್ಬೇಕು. ಹೌದವ ತಂಗಿ. ಮತ್ತ ಸಿ ಅಂದ್ರೆ ಏನವ ಅಂತ ಕೇಳಿದೆ. ಏ ಕ್ಯಾರೆಕ್ಟರ್ ರೀ, ಚಲೋ ಅದನ ಖರೆ, ವಯಸ್ಸಿನ ಅದನ ಖರೆ, ಮತ್ ನೋಡ್ಬಾರ್ದು ನೋಡ್ತಿದ್ದ, ಹೋಗ್ಬಾರ್ದು ಕಡೆಗೆ ಹೋಗ್ತಿದ್ದ, ತಿನ್ನಬಾರ್ದು ತಿಂತಿದ್ದ, ಕುಡಿಬಾರ್ದು ಕುಡಿತಿದ್ದ ಅಂತಂದ್ರ ತಗೊಂಡ್ ಏನ್ ಮಾಡುನ್ರಿ? ಅದಕ್ಕೆ ಅವನ ಕ್ಯಾರೆಕ್ಟರ್ ಬಹಳ ಚಲೋ ಇರ್ಬೇಕ್ರಿ. ಹೌದು ನಮ್ಮವ್ವ ಅಂದೆ, ನೀ ಬಹಳ ಬುದ್ಧಿವಂತಳವ್ವ. ಮತ್ತೆ ಡಿ ಅಂದೆಲ್ಲವ ಏನು? ಡಿಮಾಂಡ್ ರೀ. ಸಮಾಜದೊಳಗ ಅವನು ಘನತೆ ಇರ್ಬೇಕು. ನಾಲ್ಕು ಮಂದಿ ಬಾಯಿಯೊಳಗ ಹೌದು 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 ವರ ಬಹಳ ಚಲೋ ಅದ ಅನ್ಬೇಕು, ಹುಡುಗ ಬಹಳ ಚಲೋ ಅದ ಅನ್ಬೇಕು, ನೀ ಮಾಡ್ಕೊಂಡಿರ್ತಕ್ಕಂಥ ಗಂಡ ಬಹಳ ಚಲೋ ಅದ ಅನ್ಬೇಕು, ಅದಕ್ಕೆ ಡಿಮಾಂಡ್ ಇರ್ಬೇಕ್ರಿ ಸಮಾಜದೊಳಗ. ಆತ ತಂಗಿ. ಮತ್ತೆ ಈ ಅಂತಂದ್ರೆ ಏನು? ಎಲ್ಲ ಅದನ್ನ ಖರೆ ರೀ. ಮತ್ತೆ ಸಾಲಿನ ಕಲ್ತಿದ್ದಲ್ಲ ಅಂತಂದ್ರೆ ಹೆಂಗ? ಎಜುಕೇಶನ್, ಬಹಳ ವಿದ್ಯಾವಂತ ಇರ್ಬೇಕು, ಬಹಳ ವಿದ್ಯಾವಂತ ಇರ್ಬೇಕು. ಆಯ್ತು ತಂಗಿ. ಎಫ್ ಅಂದ್ರೇನು? ಫ್ಯಾಮಿಲಿ ಮಾತ್ರ ಬಹಳ ಸಣ್ಣದಿರ್ಬೇಕ್ರಿ. ನಾನು ನನ್ನ ಗಂಡ ಮುಗ್ದ ಹೊತ್ತು, ಮತ್ತಾರು ಬೇಡ.
ತಂಗಿ ಇಲ್ಲಿ ತನಕ ಎಲ್ಲ ಚಲೋ ಅಂದಿ, ಇಲ್ಲಿ ಫೇಲ್ ಆದಿ ನೋಡು ಅಂತ ಹೇಳಂದೆ. ಫ್ಯಾಮಿಲಿ ಅಂತಂದ್ರೆ ಕೇವಲ ಗಂಡ ಹೆಂಡತಿ ಅಥವಾ ನಿಮ್ಮಿಂದ ಹುಟ್ಟಿರ್ತಕ್ಕಂಥ ಮೂರ್ನಾಲ್ಕು ಮಕ್ಕಳು ಅಂತಲ್ಲ. ಅಲ್ಲಿ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಕಾಕ ಬಾಬಾ, ಇವರೆಲ್ಲರೂ ಇದ್ದಾಗ ಎಂತ ಅದ್ರ ಆನಂದನೇ ಬೇರೆ. ಅವಿಭಕ್ತ ಕುಟುಂಬದ ವ್ಯವಸ್ಥೆ, ಅದರಲ್ಲಿ ಇರ್ತಕ್ಕಂಥ ಆನಂದ ಮತ್ತು ಎಲ್ಲಿಯೂ ಕೂಡ ಇಲ್ಲ. ನಮ್ಮ ಮನೆ ಬಹಳ ದೊಡ್ಡ ಆಗ್ಯಾವ, ಮನಸ್ಸುಗಳು ಮಾತ್ರ ಬಹಳ ಸಣ್ಣ ಆಗಿಬಿಟ್ಟವ. ಇಲ್ಲೇ ನಾವು ಮನಸ್ಸಿನ ಶಾಂತಿ ನೆಮ್ಮದಿಯನ್ನ ನಾವು ಹಾಳು ಮಾಡ್ಕೊಳ್ತಾ ಇದ್ದೇವೆ. ಯಾವ ಮನೆಯಲ್ಲಿ ತಂದೆ ತಾಯಿ, ಅಲ್ಲಿ ಗಂಡ ಹೆಂಡತಿ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಅತ್ಯಂತ ಪ್ರೀತಿಯಿಂದ ಇರ್ತಾರೋ ಆ ಮನೆಯಲ್ಲಿ ಅದು ಸ್ವರ್ಗ ಎಂಬತಕ್ಕಂಥದ್ದು ಮ್ಯಾಲ ಇಲ್ಲ, ಆ ಮನೆಯೇ ಸ್ವರ್ಗವಾಗಿ ಪರಿಣಮಿಸ್ತದ. ಆ ಕಾರಣಕ್ಕಾಗಿ ಎಲ್ಲರೂ ಒಂದಾಗಿ ಚಂದಾಗಿ ಇರುವುದ್ರೊಳಗ ಆನಂದ ಅದ. ನಮ್ಮ ಮನೆಯನ್ನೇ ನಾವು ಸ್ವರ್ಗ ಮಾಡ್ಕೊಳ್ಬೇಕೇ ಹೊರತು ಸತ್ತ ಬಳಕ ಅಲ್ಲಿ ಐತೋ ಇಲ್ಲೋ ಅನ್ನೋದು ಯಾರಿಗೆ ತಾನೇ ಗೊತ್ತದ. ಅದಕ್ಕೆ ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಅಂತ ಹೇಳ್ತಾರೆ ಬಸವಣ್ಣನವರು. ಅದಕ್ಕ ನಮ್ಮ ಮಗಳನ್ನ ಕೊಡಬೇಕಾಗಿತ್ತು ಅಂತಂದ್ರ, ಮಗನಿಗೆ ಒಂದು ಒಳ್ಳೆಯ ಕನ್ಯೆಯನ್ನ ನಾವು ತಗೋಬೇಕಾಗಿತ್ತು ಅಂತಂದ್ರ 108 ಸಲ ವಿಚಾರ ಮಾಡ್ತೀವಿ, ಎಂಥವರನ್ನ ತಗೋಬೇಕು, ಎಂಥವರಿಗೆ ಕೊಡಬೇಕು ಅಂತ. ಇಲ್ಲಿ ಮಹಾದೇವಿ ಹೇಳ್ತಾ ಇದ್ದಾಳೆ, ಅಮ್ಮ ನೀನೇನು ಒಳ್ಳೆ ವಿಚಾರ ಮಾಡಿ ಇಲ್ಲ ಅಂತಲ್ಲ, ಆದ್ರೆ ನನ್ನ ಮದುವೆ ಆಗಿಬಿಟ್ಟದ. ಇಹಕ್ಕೊಬ್ಬ ಗಂಡ, ಪರಕ್ಕೊಬ್ಬ ಗಂಡನೇ, ಲೌಕಿಕಕ್ಕೊಬ್ಬ ಗಂಡ, ಪಾರಮಾರ್ಥಕ್ಕೊಬ್ಬ ಗಂಡನೇ, ಬೇಡ ಬೇಡ ಅಂತಾಳ ಮಹಾದೇವಿ ಅಕ್ಕ. ಆದ್ರೂ ಕೂಡಿ ನಿರ್ಮಲ ಶೆಟ್ಟಿ ಮತ್ತು ಸುಮತಿ ಇಬ್ಬರು ಕೂಡಿ ಮಗಳನ್ನ ಗುರುಗಳಾಗಿರ್ತಕ್ಕಂಥ ಗುರುಲಿಂಗ ದೇವರ ಹತ್ರ ಕರ್ಕೊಂಡು ಹೋಗ್ತಾರೆ. ಗುರುಗಳು ಹೇಳ್ತಾರೆ, ಇಲ್ಲಮ್ಮ ಮದುವೆ ಮಾಡ್ಕೊಳ್ಬೇಕಲ್ಲ. ಇಲ್ಲ ಗುರುಗಳೇ, ಮನಸ್ಸು ಎಂಬತಕ್ಕಂಥದ್ದನ್ನ ಮಹಾದೇವನಿಗೆ ಕೊಟ್ಟು ಬಿಟ್ಟಿದ್ದೇನೆ. ಜಾಣ ನನ್ನ ಮಗಳನ್ನ ಯಾರಿಗೆ ಕೊಡಲೆವ್ವ? ಕ್ವಾಟಿಯ ಮ್ಯಾಲಿರುವ ಗೊರವಾಗ, ಕ್ವಾಟಿಯ ಮ್ಯಾಲಿರುವ ಗೊರವಾಗ ಕೊಟ್ಟರ ಕಸಬರಿಗೆ ಆಸೆ ಎನಗಿಲ್ಲ ಅನ್ನೋ ಗರತಿಯ ನುಡಿಯಂತೆ ಮನಸ್ಸು ಎಂಬತಕ್ಕಂಥದ್ದು ಮಹಾದೇವನಿಗೆ ಕೊಟ್ವಿ ಅಂತಂದ್ರ ಪ್ರಪಂಚದ ಯಾವ ಭಯವೂ ಕೂಡ ಇರೋದಿಲ್ಲ. ಅದಕ್ಕ ಭಗವಂತನಿಗೆ ಅದನ್ನು ಕೊಡು, ಇದನ್ನು ಕೊಡು, ಅದು ಆಗ್ಬೇಕು, ಇದು ಆಗ್ಬೇಕು ಅಂತ ತಿಳ್ಕೊಂಡು 101 108 ವರಗಳನ್ನ ಕೇಳೋದನ್ನ ಬಿಟ್ಟು, ಹೇ ಭಗವಂತ ನೀನೇ ನನಗೆ ಬೇಕು ಎಂಬತಕ್ಕಂಥ ದೊಡ್ಡ ಭಾವ ಇದ್ದಿದ್ದೇ ಆದ್ರೆ ನೀವು ಗೆದ್ದು ಬಿಟ್ರಿ, ಈ ಪ್ರಪಂಚವನ್ನ ಗೆದ್ದು ಬಿಟ್ರಿ. ಗುರುಗಳಂತಾರೆ, ಅಲ್ಲ ನಿರ್ಮಲ ಶೆಟ್ಟಿ, ನಿನ್ನ ಮಗಳು ಆಧ್ಯಾತ್ಮಿಕ ಸಾಧನೆಯಲ್ಲಿ ಇದ್ದಾಳೆ, ಲಿಂಗಾಂಗ ಸಾಮರಸ್ಯದ ಅನುಭೂತಿಯನ್ನ ಪಡ್ಕೊಳ್ತಾ ಇದ್ದಾಳೆ. ಆಗ್ಲಿ, ಅವಳು ಆಧ್ಯಾತ್ಮಿಕ ಸಾಧನೆಯನ್ನ ಮಾಡ್ಲಿ, ಅವಳಿಗೆ ಅಡ್ಡಿಪಡಿಸ್ಬೇಡ ಅಂತ ಗುರುಗಳು ಅಪ್ಪಣೆ ಮಾಡಿದ್ರು. ಆಯ್ತು ಅಂತ ಹೇಳಂದ್ರು. ಹೀಗೆ ಸ್ವಲ್ಪ ದಿವಸಗಳು ಹೋಗ್ತವೆ. ಇಲ್ಲಿ ಮಹಾದೇವಿ ಲಿಂಗಾಂಗ ಸಾಮರಸ್ಯದ ಅನುಭವವನ್ನ ಪಡ್ಕೊಳ್ತಕ್ಕಂತಹ ಸಂದರ್ಭ.
ಒಂದು ದಿವಸ ಏನಾಗ್ಯದ ಅಂತಂದ್ರ, ಮಹಾದೇವಿ ಎಲ್ಲಾ ಗೆಳತಿಯರು ಓಡೋಡಿ ಓಡೋಡಿ ಬರ್ತಾ ಇದ್ದಾರೆ. ಮಹಾದೇವಿ, ಇವತ್ತು ನಮ್ಮ ಪಟ್ಟಣವನ್ನ ನೋಡಿ ಏನು, ನಮ್ಮ ಊರು ಎಷ್ಟು ಸಿಂಗಾರ ಆಗ್ಯದ ನೋಡಿ ಏನು, ತಳಿರು ತೋರಣಗಳಿಂದ ನವ ವಧುವಿನಂತೆ ನಮ್ಮೂರನ್ನ ಸಿಂಗರಿಸಿದ್ದಾರೆ ನಮ್ಮೂರಿನ ಎಲ್ಲಾ ಹಿರಿಯರು. ಬಾ ಬಾ ಅಂತ ತಿಳ್ಕೊಂಡು ವಲ್ಲದ ಮನಸ್ಸಿನ ಆ ಮಹಾದೇವಿಯನ್ನ ಗೆಳತಿಯರು ಕೂಡಿ ಅಟ್ಟದ ಮ್ಯಾಲ ಕರ್ಕೊಂಡು ಹೋಗ್ತಾರ. ಮಹಾದೇವಿ ಕೇಳ್ತಾಳೆ, ಏನಿದು ಏನಿದು? ಏನು ಇಲ್ಲ, ಇವತ್ತ ನಮ್ಮ ಮಹಾರಾಜನಾಗಿರ್ತಕ್ಕಂಥ ಕೌಶಿಕ ಮಹಾರಾಜರ ಉತ್ಸವ ಬರ್ತಾ ಇದೆ, ಈ ಒಂದು ಮುಖ್ಯ ಬೀದಿಯಲ್ಲಿ ನಾವೆಲ್ಲರೂ ಕೂಡ ನೋಡೋಣ ಬಾ ಅಂತ ತಿಳ್ಕೊಂಡು ಗೆಳತಿಯರು ಕರ್ಕೊಂಡು ಹೋಗಿದ್ದಾರೆ ಒತ್ತಾಯದ ಪೂರ್ವಕವಾಗಿ. ನೋಡ್ಬೇಕು, ರಾಜನಾಗಿರ್ತಕ್ಕಂಥ ಕೌಶಿಕ ಮಹಾರಾಜನ ಉತ್ಸವ ಬರ್ತಾ ಇದೆ. ಕಾಲ್ದಳ, ಕುದುರೆ ದಳ, ನೂರಾರು ಜನ ಸೈನಿಕರು, ಅದ್ಭುತವಾಗಿರ್ತಕ್ಕಂಥ ವಾದ್ಯ ವೈಭವದೊಂದಿಗೆ ಉತ್ಸವ ಬರ್ತಾ ಇದೆ. ಯಾವ ರೀತಿಯಾಗಿ ನಾಳೆ 6ನೇ ತಾರೀಖಿನ ದಿವಸ ನಮ್ಮ ಜಗದ್ಗುರು ಮಹಾಸನ್ನಿಧಿಯವರು ಪಲ್ಲಕ್ಕಿಯಲ್ಲಿ ಬಸವ ಪುರಾಣವನ್ನ ಇರಿಸಿ, ದುರುದುಂಡೇಶ್ವರ ಭಾವಚಿತ್ರವನ್ನ ಇರಿಸಿ, ಇಡೀ ನಮ್ಮ ಈ ಮುಖ್ಯವಾಗಿರ್ತಕ್ಕಂಥ ಬೀದಿಯಲ್ಲಿ ಆ ಬಸವ ಪುರಾಣದ ಉತ್ಸವವನ್ನ ಮಾಡಬೇಕು ಎಂಬತಕ್ಕಂಥ ತೀವ್ರವಾಗಿರ್ತಕ್ಕಂಥ ಅಪೇಕ್ಷೆಯನ್ನ ಇಟ್ಕೊಂಡಿದ್ದಾರೆ. ಆ ಸಂದರ್ಭದಲ್ಲಿ ಇಡೀ ಊರನ್ನ ಯಾವ ರೀತಿಯಾಗಿ ನೀವು ನವ ವಧುವಿನಂತೆ ಸಿಂಗರಿಸ್ತೀರಿ, ಆ ರೀತಿಯಲ್ಲಿ ಇಲ್ಲಿ ಉಡುತಡಿ ಎಂಬತಕ್ಕಂಥ ಪಟ್ಟಣ ಸಿಂಗರಿಸಿ ಬಿಟ್ಟಿದ್ದಾರೆ, ಸಿಂಗರಿಸಿ ಬಿಟ್ಟಿದ್ದಾರೆ. ಉತ್ಸವ ಬರ್ತಾ ಇದೆ. ಅಲ್ಲಿ ಪರಾಕ್ರಮ ಹಾಕ್ತಕ್ಕಂಥ ಆ ಹೊಗಳು ಭಟರು ನೋಡ್ಬೇಕು. ರಾಜಾದಿರಾಜ, ರಾಜ ಮಾರ್ತಾಂಡ, ಕೌಶಿಕ ಮಹಾರಾಜ ಬಹುಪರಾಕ್ ಅಂತ ತಿಳ್ಕೊಂಡು ಪರಾಕಗಳನ್ನ ಹೇಳ್ತಾ ಹೇಳ್ತಾ ಆ ಮಹಾರಾಜನ ಉತ್ಸವ ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ. ದೊಡ್ಡದಾಗಿರ್ತಕ್ಕಂಥ ಆನೆ, ಆ ಆನೆಯ ಮೇಲೆ ಬಂಗಾರದ ಅಂಬಾರಿ, ಆ ಅಂಬಾರಿಯೊಳಗೆ ಚಲುವಾಗಿರ್ತಕ್ಕಂಥ ರಾಜ ಕೌಶಿಕ ಕುಳಿತುಕೊಂಡಿದ್ದಾನೆ. ಅತ್ಯಂತ ವಯಸ್ಸಿನ 25-30 ವಯಸ್ಸಿನ ಆ ಯುವಕ ಆ ಕೌಶಿಕ ಮಹಾರಾಜ ನೋಡಲು ಕೂಡ ಅಷ್ಟೇ ಸುಂದರವಂತ. ಹೀಗೆ ಉತ್ಸವ ಬರ್ತಾ ಇದೆ. ಆ ಊರಿನ ಪ್ರಮುಖರು ಆ ಕೊಡ್ತಕ್ಕಂತಹ ಗೌರವಗಳನ್ನ, ಕಾಣಿಕೆಗಳನ್ನ ಸ್ವೀಕರಿಸ್ತಾ ಸ್ವೀಕರಿಸ್ತಾ ಎಲ್ಲರಿಗೆ ಆ ನಗುವನ್ನ ಬೀರ್ತಾ ಬೀರ್ತಾ ಬರ್ತಕ್ಕಂತಹ ಸಮಯ. ರಾಜ ಅತ್ತ ಇತ್ತ ನೋಡ್ತಕ್ಕಂತಹ ಸಮಯದಲ್ಲಿ ಅಟ್ಟದ ಮೇಲೆ ನಿಂತಿರ್ತಕ್ಕಂಥ, ಮಹಡಿಯ ಮೇಲೆ ನಿಂತಿರ್ತಕ್ಕಂಥ, ನಾಲ್ಕಾರು ಯುವತಿಯರ ಮಧ್ಯದಲ್ಲಿ ನಿಂತಿರ್ತಕ್ಕಂಥ ಮಹಾದೇವಿಯ ಮೇಲೆ ಕಣ್ಣು ಬೀಳ್ತದೆ ರಾಜನಾಗಿರ್ತಕ್ಕಂಥ ಕೌಶಿಕನ ಕಣ್ಣು. ಯಾವಾಗ ಕೌಶಿಕ ಮಹಾರಾಜ ಮಹಾದೇವಿಯನ್ನ ನೋಡಿದ ಕೂಡಲೇ ಅಬ್ಬಬ್ಬ, ಇವಳೆಂಥ ಸುಂದರಿ, 10 ಹಲವಾರು ರಾಜ್ಯಗಳನ್ನ ತಿರುಗಿದ್ದೇನೆ, ಸಾವಿರಾರು ಯುವತಿಯರನ್ನ ನೋಡಿದ್ದೇನೆ, ಆದರೆ ಇಂಥ ಸುಂದರಳಾಗಿರ್ತಕ್ಕಂಥ ಯುವತಿಯನ್ನ ನಾನು ನೋಡಿದ್ದು ಇದೇ ಮೊದಲು. ನಾನು ಮಾಡ್ಕೊಂಡ್ರೆ ಇವಳನ್ನೇ ಮಾಡ್ಕೊಳ್ಬೇಕು, ಇವಳೇ ನನ್ನ ಧರ್ಮ ಪತ್ನಿ ಆಗ್ಬೇಕು ಅನ್ನೋ ಅಪೇಕ್ಷೆ, ಆಸೆ ಕೌಶಿಕ ಮಹಾರಾಜ ಮನಸ್ಸಿನಲ್ಲಿ ಮಾಡೇ ಬಿಟ್ಟ. ಇತ್ತ ನಿರ್ಮಲ ಶೆಟ್ಟಿ ಕೊಡ್ತಕ್ಕಂಥ ಕಾಣಿಕೆ ಕಡೆಗೆ ಲಕ್ಷ್ಯವೇ ಇಲ್ಲ, ಮಹಾದೇವಿಯ ಕಡೆಗೆ ಲಕ್ಷ್ಯ ರಾಜನಿಗೆ. ಅಂತೂ ಇಂತೂ ಉತ್ಸವ ಅರಮನೆಗೆ ಬಂತು. ಅರಮನೆಗೆ ಬಂದ ತಕ್ಷಣ ಪ್ರಧಾನಮಂತ್ರಿಯಾಗಿರ್ತಕ್ಕಂಥ ವಸಂತಕನಿಗೆ ಹೇಳಿ ಕಳಿಸ್ತಾರೆ ಮಹಾರಾಜ. ಓಡೋಡಿ ಬಂದ ವಸಂತಕ, ನೋಡು ವಸಂತಕ, ನೀನು ನನ್ನ ಕೈ ಕೆಳಗಡೆ ಇರತಕ್ಕಂಥ ಒಬ್ಬ ಮಹಾನ್ ಅಧಿಕಾರಿ, ಪ್ರಧಾನಮಂತ್ರಿ. ಹೀಗಿದ್ರೂ ಕೂಡ ನಿನ್ನನ್ನು ನಾನು ಅತ್ಯಂತ ಆತ್ಮೀಯ ಸ್ನೇಹಿತ, ಪ್ರಾಣ ಸ್ನೇಹಿತನಂತೆ ಕಂಡಿದ್ದೀನಿ. ಗೆಳೆಯ, ನನ್ನೊಂದು ಮಾತನ್ನ ನಡೆಸಿಕೊಡ್ತೀಯೇನೋ? ವಸಂತಕ ಕೈ ಜೋಡಿಸಿ ಅಂತಾನೆ, ಮಹಾಪ್ರಭು, ಪ್ರಾಣವನ್ನು ಕೊಡಬಲ್ಲೆ. ರಾಜ ಪ್ರತ್ಯಕ್ಷ ದೇವತ, ಭಗವಂತನ ಸ್ವರೂಪ, ನಿಮ್ಮ ಸಲುವಾಗಿ ಪ್ರಾಣವನ್ನೂ ಕೊಡಬಲ್ಲೆ. ಏನು ಹೇಳಿ ಅಂದಾಗ, ಅಲ್ಲ, ನಮ್ಮ ಉತ್ಸವ ಇವತ್ತು ಬರ್ತಕ್ಕಂತಹ ಸಮಯದಲ್ಲಿ ಆ ನಿರ್ಮಲ ಶೆಟ್ಟಿಯ ಮನೆಯ ಮುಂದ್ಗಡೆ ನಾವು ನಿಂತಿದ್ವಿ. ಆ ನಿರ್ಮಲ ಶೆಟ್ಟಿಯ ಮನೆಯ ಮೇಲೆ ನಾಲ್ಕಾರು ಯುವತಿಯರ ಮಧ್ಯದಲ್ಲಿ ಶುಭ್ರ ವಸ್ತ್ರಗಳನ್ನ ಉಟ್ಟಿರ್ತಕ್ಕಂಥ ಓರ್ವ ಚೆಲುವೆ ನಿಂತಿದ್ದಳಲ್ಲ, ಆ ಸುಂದರಿ ಯಾರು ಅನ್ನೋದು ನಿನಗೆ ಗೊತ್ತದ ಏನೋ? ಓಹೋ, ಗೊತ್ತು ಮಹಾರಾಜರೇ. ಯಾರುಗಳು? ಬೇರೆ ಯಾರು ಅಲ್ಲ, ನಮ್ಮ ನಿರ್ಮಲ ಶೆಟ್ಟಿಯ ಮಗಳು ಮಹಾದೇವಿ. ಓಹೋ, ಅವಳ ಹೆಸರು ಕೂಡ ಮಹಾದೇವಿ ಏನು? ಅಬ್ಬಬ್ಬ, ಎಂಥ ಅದ್ಭುತ ಸುಂದರಿ. ವಸಂತಕ, ನಾನ್ ಮಾಡ್ಕೊಂಡ್ರೆ ಅವಳನ್ನೇ ಮಾಡ್ಕೊಳ್ಬೇಕು, ಅವಳು ನನ್ನ ಪತ್ನಿಯಾಗ್ಬೇಕು, ಅವಳು ಮಹಾರಾಣಿಯಾಗಬೇಕು, ನನ್ನ ಅಪೇಕ್ಷೆಯನ್ನ ಈಡೇರಿಸುವೆಯ? ಮಹಾರಾಜರು ಎಂದು ಏನು ಅಪೇಕ್ಷೆಯನ್ನ ಮಾಡದೇ ಇರತಕ್ಕಂಥವರು ತಾವಾಗಿಯೇ ಒಂದು ಕನ್ಯೆಯನ್ನ ನೋಡಿ ನಾನು ಮದುವೆ ಮಾಡ್ಕೊಳ್ತೀನಿ ಅನ್ನೋ ಅಪೇಕ್ಷೆ ಪಟ್ಟಿದ್ದಾರೆ ಅಂತ ತಿಳ್ಕೊಂಡು ಆಗಿಂದಾಗ್ಲೇ ನಾಲ್ಕಾರು ಸೇವಕರನ್ನ ಸೇವಕರನ್ನ ಕರೆಸಿ ಕೈಯಲ್ಲಿ ಬಂಗಾರ ಬೆಳ್ಳಿಯ ತಟ್ಟೆಗಳನ್ನ ಇರಿಸಿ ಅದರಲ್ಲಿ ಒಂದಿಷ್ಟು ಎಲೆ ಅಡಿಕೆ, ಒಂದಿಷ್ಟು ಅಕ್ಕಿ, ಏನು ಈ ಮಂಗಲ ಸೂಚಕವಾಗಿರ್ತಕ್ಕಂಥ ಏನು ವಸ್ತುಗಳಿದಾವೆ, ಒಂದಿಷ್ಟು ಬಟ್ಟೆ ಬರೆ, ಮುತ್ತು ರತ್ನಗಳನ್ನ ಹಾಕಿ ಆ ಒಂದು ಸಂಬಂಧವನ್ನ ನಿಶ್ಚಯಿಸಬೇಕು ಅಂತ ತಿಳ್ಕೊಂಡು ಪ್ರಧಾನಮಂತ್ರಿಗಳು ನಿರ್ಮಲ ಶೆಟ್ಟಿಯ ಮನೆ ಕಡೆಗೆ ಬಂದೇ ಬಿಟ್ರು. ನಿರ್ಮಲ ಶೆಟ್ಟಿ ನೋಡ್ತಾನೆ, ಯಾಕೆ ಪ್ರಧಾನಮಂತ್ರಿಗಳು ನಮ್ಮ ಮನೆ ಕಡೆಗೆ ಬರ್ತಾ ಇದ್ದಾರೆ? ರಾಜನ ಆದರ ಆತಿಥ್ಯದಲ್ಲಿ ಏನಾದರೂ ಕೂಡ ಸ್ವಲ್ಪ ತೊಂದರೆ ಆಗಿದೇನೋ ಎಂಬತಕ್ಕಂಥ ಭಯ ಒಳಗಿಂದೊಳಗೆ. ಯಾವಾಗ ಹತ್ತಿರ ಬಂದಾಗ ಆ ಪ್ರಧಾನಿಯ ನಗುಮುಖವನ್ನ ನೋಡ್ತಾರೆ, ಆವಾಗ ಸ್ವಲ್ಪ ಸಮಾಧಾನ ಆಯ್ತು. ಬರಬೇಕು ಬರಬೇಕು ಅಂತ ಆದರ ಆತಿಥ್ಯದಿಂದ ಬರಮಾಡಿಕೊಂಡ್ರು. ಆವಾಗ ಪ್ರಧಾನಮಂತ್ರಿಗಳು ಹೇಳ್ತಾರೆ, ನಿರ್ಮಲ ಶೆಟ್ಟಿ, ಯಾವ ಜನ್ಮದಲ್ಲಿ ಯಾವ ಪುಣ್ಯವನ್ನ ಮಾಡಿದ್ಯೋ ಗೊತ್ತಿಲ್ಲ, ಇವತ್ತು ಮಹಾರಾಜರು ನಿನ್ನ ಮಗಳನ್ನ ನೋಡಿ ಅವಳನ್ನೇ ಮದುವೆ ಮಾಡ್ಕೋಬೇಕು ಅಂತ ಅಪೇಕ್ಷೆ ಮಾಡಿದ್ದಾರೆ, ತಗೋ ಈ ಒಂದು ತಾಂಬೂಲವನ್ನ ಬದಲಾಯಿಸು ಅಂತ ತಿಳ್ಕೊಂಡು ತಾಂಬೂಲವನ್ನ ಕೊಡ್ಲಿಕ್ಕೆ ಹೋಗ್ತಾರೆ. ನಿಮಗೆ ಖುಷಿ ಆಯ್ತು. ಯಾರಿಗೆ ಖುಷಿ ಆಗೋದಿಲ್ಲ? ಇವತ್ತು ಪ್ರಧಾನಮಂತ್ರಿ ಒಬ್ಬ ಮಹಾರಾಜನಿಗೆ ಅಥವಾ ಒಬ್ಬ ದೊಡ್ಡ ಅತ್ಯಂತ ಶ್ರೀಮಂತ ವ್ಯಕ್ತಿಗೆ ಮಗಳ ಒಂದು ಸಂಬಂಧ ಬಂದದೆ ಅಂತಂದ್ರೆ ನೀವು ಬಹಳ ಖುಷಿ ಪಡ್ತೀರಿ. ಅಲ್ಲಿ ಏನೂ ಕೂಡ ನೀವು ನೋಡೋದಿಲ್ಲ. ಯಾಕ? ಐಶ್ವರ್ಯ, ಆಸ್ತಿ, ಅಂತಸ್ತಿಗೆ ಬೆಲೆ ಕೊಡ್ತಕ್ಕಂಥವ್ರು ನಾವುಗಳು. ಆದ್ರೆ ಶಿವಶರಣರು ಹಾಗಲ್ಲ.
ಯಾವಾಗ ಮಹಾರಾಜ ಮಗಳನ್ನ ನೋಡಿ ಮದುವೆ ಮಾಡಿಕೊಳ್ಬೇಕು ಅನ್ನೋ ಅಪೇಕ್ಷೆ ಪಟ್ಟಿದ್ದಾನೆ ಅಂತ ತಾಂಬೂಲವನ್ನು ಕೊಡ್ಲಿಕ್ಕೆ ಬಂದ ಪ್ರಧಾನಮಂತ್ರಿ ಆವಾಗ ನಿರ್ಮಲ ಶೆಟ್ಟಿ ಅಂತಾನೆ, ಇಲ್ಲ, ಇದು ಸಾಧ್ಯವಾಗದ ಮಾತು, ಈ ಸಂಬಂಧ ನಮಗೆ ಒಪ್ಪಿಗೆ ಇಲ್ಲ. ಯಾಕಂತ ಕೇಳ್ತಾನೆ. ಯಾಕಂತಂದ್ರೆ ನಾವು ಭಕ್ತರು, ನಾವು ಭಕ್ತರು, ಮಹಾರಾಜನೋ ಭವಿ, ಭವಿಯ ಜೊತೆಗೆ ನಾವು ಸಂಬಂಧವನ್ನ ಬೆಳೆಸೋದಿಲ್ಲ, ಈ ಸಂಬಂಧ ನಮಗೆ ಒಪ್ಪಿಗೆ ಇಲ್ಲ. ಪ್ರಧಾನಮಂತ್ರಿ ಅಂತಾನೆ, ನೋಡು ನಿರ್ಮಲ ಶೆಟ್ಟಿ, ವಿಚಾರ ಮಾಡು. ಯಾಕಂತಂದ್ರೆ ರಾಜನಿಗೆ ಆತನ ಒಂದು ಅಪೇಕ್ಷೆಗೆ ನೀನು ತಿರಸ್ಕಾರ ಮಾಡಿದ್ದೆಯಾದ್ರೆ ನಿನಗೆ ಘೋರವಾಗಿರ್ತಕ್ಕಂಥ ಶಿಕ್ಷೆಯೂ ಕೂಡ ಕಾದೀತು ಎಂಬತಕ್ಕಂಥ ಎಚ್ಚರ ಇರಲಿ. ಪ್ರಾಣ ಹೋದ್ರೂ ಸರಿ ಭವಿಯ ಜೊತೆಗೆ ಸಂಬಂಧವನ್ನ ಬೆಳೆಸೋದಿಲ್ಲ ಅಂತಾರೆ ಭಕ್ತನಾಗಿರ್ತಕ್ಕಂಥ ನಿರ್ಮಲ ಶೆಟ್ಟಿ. ಸಪ್ಪು ಮುಖವನ್ನ ಮಾಡಿಕೊಂಡು ಅರಮನೆಗೆ ಬಂದ ರಾಜನಿಗೆ ಹೇಳ್ದ, ಸಿಟ್ಟು ಬಂತು. ಮಗಳನ್ನ ಕೊಡದೇ ಇದ್ದರೆ ಘೋರವಾಗಿರ್ತಕ್ಕಂಥ ಶಿಕ್ಷೆಯನ್ನ ವಿಧಿಸ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ಬಾ ಅಂತ ಹೇಳಿ ಅಂದ ರಾಜ. ಹಾಗೆಯೇ ಬಂದ, ಹೇಳ್ದ. ಒಳಗಡೆ ಇರ್ತಕ್ಕಂಥ ಮಹಾದೇವಿ ಕೇಳಿಸಿಕೊಂಡಳು. ನನ್ನಿಂದ ನನ್ನ ಹಡೆದ ತಂದೆ ತಾಯಿಗೆ ಯಾವುದೇ ತೊಂದರೆ ಆಗ್ಬಾರ್ದು ಅಂತ ತಿಳ್ಕೊಂಡು ಒಳಗಡೆ ಇರ್ತಕ್ಕಂಥ ಧೀರ ಹೆಣ್ಣು, ಗಟ್ಟಿ ಹೃದಯದ ಹೆಣ್ಣು ಮಹಾದೇವಿ ಹೊರಗಡೆ ಬಂದು ಹೇಳ್ತಾಳೆ, ಮಹಾಮಂತ್ರಿಗಳೇ, ನಮ್ಮ ಅಪ್ಪ ಬೇಡ ಅಂದ್ರೂ ಕೂಡ ಮಹಾರಾಜನ ಜೊತೆಗೆ ನಾನು ಮದುವೆಯನ್ನು ಮಾಡಿಕೊಳ್ಳಿಕ್ಕೆ ಸಿದ್ಧಳಿದ್ದೇನೆ. ಆದರೆ ನೊಂದೊಂದು ಮಾತು, ನಾನು ಮದುವೆ ಆಗ್ಲೇಬೇಕಾಗಿತ್ತು ಅಂತಂದ್ರೆ ನಿಮ್ಮ ಮಹಾರಾಜನ ಜೊತೆಗೆ ನಾನು ಕೇಳ್ತಕ್ಕಂತಹ ಮೂರು ಭಾಷೆಗಳನ್ನ ಆತ ನೆರವೇರಿಸಿಕೊಡಬೇಕು, ನನ್ನ ಮೂರು ಮಾತುಗಳನ್ನ ಆತ ನಡೆಸಿಕೊಡಬೇಕು ಅಂದಾಗ ನಾನು ಮಾಡ್ಕೊಳ್ಳಿಕ್ಕೆ ಸಿದ್ಧ. ಓಡೋಡಿ ಬಂದ, ಓಡೋಡಿ ಬಂದ. ಬಹಳ ಖುಷಿ ಇತ್ತು. ಯಾಕ? ಮಿಯಾ ಬೀಬಿ ರಾಜಿ ಹೋತು ಕ್ಯಾ ಕರೇಗ ಖಾಜಿ. ಹೌದಲ್ರಿ? ವಧುವರನ ಮಾಡ್ಕೊಳಕ ತಯಾರದರಂತಂದ್ರೆ ಇನ್ನು ಪೂಜಾರಿದೇನು ಮಂತ್ರ ಹೇಳಿ ಅಕ್ಷತೆ ಹಾಕೋದು ಅಂತ ಕೆಲಸ ಅಲ್ಲ. ಮಿಯಾ ಬೀಬಿ ರಾಜಿ ಹೋತು ಕ್ಯಾ ಕರೇಗ ಖಾಜಿ. ರಾಜನಿಗೆ ಖುಷಿ ಆತು. ಯಾವಾಗ ಆ ಮಹಾದೇವಿ ಮದುವೆ ಮಾಡ್ಕೊಳ್ಳೋದು ಒಪ್ಕೊಂಡಿದ್ದಾಳೆ ಅನ್ನೋದು ಗೊತ್ತಾಗಿ ಹಿರಿ ಹಿರಿ ಹಿಗ್ಗದ. ಆ ಒಂದು ಬಂಗಾರದ ಪಲ್ಲಕ್ಕಿಯನ್ನ ತೆಗೆದುಕೊಂಡು ಮಹಾದೇವಿಯ ಮನೆಗೇ ಬಂದ. ಮಹಾದೇವಿಗೆ ಕೇಳ್ತಾನೆ, ಮಹಾದೇವಿ, ನಿನ್ನ ಮೂರು ಆ ವಚನಗಳು ಯಾವುವು? ಬಹಳ ಲಕ್ಷ್ಯ ಕೊಟ್ಟು ಕೇಳಿ. ಮಹಾದೇವಿ ಎಂಥ ಧೈರ್ಯವಂತ ಹೆಣ್ಣು ಮಗಳು. ಇವತ್ತು ಶರಣ ಸಾಹಿತ್ಯದಲ್ಲಿಯೇ ಅತ್ಯಂತ ಎತ್ತರದಲ್ಲಿ ಇರ್ತಕ್ಕಂಥ ಆ ತಾಯಿ ಎಂತೆಂಥ ಕಷ್ಟಗಳನ್ನು ಎದುರಿಸಿದಾಳೆ, ಎಂತೆಂಥ ತ್ಯಾಗವನ್ನ ಮಾಡಿದಾಳೆ, ಎಂಥ ಅನುಭಾವಿಯಾಗಿದ್ದಾಳೆ ಅನ್ನೋದನ್ನ ಇವತ್ತು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಮಹಾರಾಜ, ಮದುವೆ ಮಾಡ್ಕೊಳ್ತೀನಿ ನಿಜ, ಆದ್ರೆ ನನ್ನ ಮೂರು ವಚನಗಳನ್ನ ನೀನು ನಡೆಸಿಕೊಡ್ಬೇಕು. ಒಂದನೇ ವಚನ, ನೀನು ಲಿಂಗವಂತನಾಗಬೇಕು. ನೋಡಿ ಎಂಥ ಧೈರ್ಯ.
ಅನ್ಯ ಮತೀಯನಾಗಿರ್ತಕ್ಕಂಥ ರಾಜನಿಗೆ ಹೇಳ್ತಾಳೆ, ನೀನು ಲಿಂಗವಂತನಾಗಬೇಕು. ಯಾಕಂತಂದ್ರೆ ನಾವು ಭವಿಯ ಜೊತೆಗೆ ಸಂಬಂಧವನ್ನ ಬೆಳೆಸದೇ ಇರತಕ್ಕಂಥವ್ರು, ನಾವು ಭಕ್ತರು. ನನ್ನ ಜೊತೆಗೆ ನೀನು ಮದುವೆ ಆಗ್ಬೇಕಾಗಿತ್ತು ಅಂತಂದ್ರೆ ನೀನು ಲಿಂಗವಂತನಾಗಬೇಕು. ಇದು ಒಂದನೇ ವಚನ. ಆಗ್ಲಿ ಅಂತ. ಎರಡನೇ ವಚನ ಯಾವುದು? ನಾನು ಮಾಡ್ತಕ್ಕಂಥ ಗುರು ಲಿಂಗ ಜಂಗಮ ದಾಸೋಹ ಸೇವೆಗೆ ಎಂದಿಗೂ ಕೂಡ ನೀನು ಆತಂಕ ತರಬಾರದು. ಇದು ಎರಡನೇ ವಚನ. ಆಗ್ಲಿ ಅಂದ ರಾಜ ಕೌಶಿಕ. ಹಾಗಾದ್ರೆ ನಿನ್ನ ಮೂರನೇ ವಚನ ಯಾವುದು? ಮೂರನೇ ವಚನ ಬಹಳ ಲಕ್ಷ್ಯ ಕೊಟ್ಟು ಕೇಳು ರಾಜ. ಎಲ್ಲಿಯವರೆಗೆ ನನ್ನ ಒಪ್ಪಿಗೆ ಇರುವುದಿಲ್ಲವೋ ಅಲ್ಲಿ ತನಕ ನೀ ನನ್ನ ಮೈ ಮುಟ್ಟಬಾರದು. ಇದು ಮೂರನೇ ವಚನ. ಎಂಥ ಧೈರ್ಯ ನೋಡಿ ಆ ತಾಯಿಗೆ. ನನ್ನ ಒಪ್ಪಿಗೆ ಆಗುವವರೆಗೂ ಕೂಡ ನೀ ನನ್ನ ಶರೀರವನ್ನು ಮುಟ್ಟಬಾರದು, ನೀ ನನ್ನ ಮೈ ಮುಟ್ಟಬಾರದು, ನನ್ನ ಪಾವಿತ್ರ್ಯಕ್ಕೆ ಯಾವುದೇ ರೀತಿಯ ಭಂಗ ತರಬಾರದು, ಅಡ್ಡಿ ಆಗಬಾರದು. ಇದು ಮೂರನೇ ವಚನ. ಆಗ್ಲಿ ಅಂದ. ಕರ್ಕೊಂಡು ಬಂದ ಅರಮನೆಗೆ ಮಹಾರಾಜ. ದಿವಸ ಆತು, 2 ದಿವಸ ಆತು, 3 ದಿವಸ ಆತು. ಒಂದು ದಿವಸ ರಾತ್ರಿ ರಾಜನಾಗಿರ್ತಕ್ಕಂಥ ಕೌಶಿಕ ಮಹಾರಾಜ ವಿಚಾರ ಮಾಡ್ತಾ ಇದ್ದಾನೆ, ನಾನೆಂಥ ಮೂರ್ಖ, ಪರಿಪಕ್ವವಾಗಿರ್ತಕ್ಕಂಥ ಹಣ್ಣು ಎದುರುಗಡೆ ಇದ್ರೂ ಕೂಡ ತಿನ್ನದೆ ನೋಡ್ತಾ ಕುಂತಿನಲ್ಲ, ನಾನೆಂಥ ಮೂರ್ಖ. ರಾಜ ಪ್ರತ್ಯಕ್ಷ ದೇವತಾ ಅಂತಾರ. ರಾಜ ಹೇಳ್ದಂಗ ಪ್ರಜೆಗಳೆಲ್ಲರೂ ಕೂಡ ಕೇಳಬೇಕು ಅನ್ನೋ ಶಾಸನ ಅದ. ಆದರೆ ಆ ಮಹಾದೇವಿ ಹೇಳ್ತಕ್ಕಂಥ ಮಾತನ್ನ ಕೇಳ್ತಾ ನಾನು ಕುಂತಿದ್ದೀನಿ ಅಲ್ಲ, ನಾನೆಂಥ ಮೂರ್ಖ. ಹೀಗೆ ಬಿಟ್ರೆ ಎಲ್ಲಿ ಆ ಹಣ್ಣು ಕೈ ತಪ್ಪಿತ್ತು, ಬಿಡಬಾರದು. ಆ ಮಹಾದೇವಿಯ ಅಂಗ ಸುಖವನ್ನ ಅನುಭವಿಸೇ ತೀರಬೇಕು ಎಂಬತಕ್ಕಂಥ ಕೆಟ್ಟ ಬುದ್ಧಿ ಬಂದೇ ಬಿಡ್ತು. ರಾತ್ರಿ ಇಡೀ ವಿಚಾರ ಮಾಡಿದಾನೆ. ಕಾಮ ತುರಾಣಾಂ ನ ಭಯಂ ನ ಲಜ್ಜ ಅನ್ನುವ ಹಾಗೆ ಕಾಮ ಅನ್ನೋದು ನೆತ್ತಿಗೆ ಏರುಬಿಟ್ಟದೆ. ಕಳ್ಳ ಹೆಜ್ಜೆಯನ್ನ ಇಡ್ತಾ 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 ಮಹಾದೇವಿ ಅಂತಃಪುರಕ್ಕೆ ಬರ್ತಾ ಇದ್ದಾನೆ ರಾಜನಾಗಿರ್ತಕ್ಕಂಥ ಕೌಶಿಕ. ಬ್ರಾಹ್ಮಿ ಮುಹೂರ್ತ. ಅಷ್ಟೊತ್ತಿಗೆ ಮಹಾದೇವಿ ಸ್ನಾನಾದಿಗಳನ್ನ ಮುಗಿಸಿ ಆನಂದದಿಂದ ಲಿಂಗ ಪೂಜೆಯನ್ನ ಮಾಡ್ತಾ ಇದ್ದಾಳೆ. ನೋಡ್ಬೇಕಾ ಆ ಲಿಂಗಾಂಗ ಸಾಮರಸ್ಯದ ಆ ಒಂದು ದೃಶ್ಯ. ಇಷ್ಟ ಲಿಂಗದಲ್ಲಿ ಅನಿಮಿಷ ದೃಷ್ಟಿಯನ್ನ ಇಟ್ಟು ನನ್ನೊಡೆಯನಾಗಿರ್ತಕ್ಕಂಥ ಚನ್ನ ಮಲ್ಲಿಕಾರ್ಜುನ ನನ್ನನ್ನ ಕಾಣ್ತಾನೆ, ನಾ ಅವನನ್ನ ಕಾಣ್ತೀನಿ ಅನ್ನೋ ಒಂದು ಆಧ್ಯಾತ್ಮಿಕದ ಹಸುವಿನಿಂದ ಆನಂದದಿಂದ ಆ ಬಹಿರಂಗದ ಎಲ್ಲಾ ವ್ಯವಹಾರಗಳನ್ನ ಮರೆತು ಕೇವಲ ಲಿಂಗ ಧ್ಯಾನದಲ್ಲಿ ತಲ್ಲೀನಳಾಗಿದ್ದಾಳೆ ಮಹಾದೇವಿ. ಕಳ್ಳ ಹೆಜ್ಜೆಯನ್ನು ಇಡ್ತಾ ಇಡ್ತಾ ಆ ಪೂಜಾ ಮಂದಿರಕ್ಕೇ ಬಂದ ಕೌಶಿಕ. ದೀಪ ಉರಿತಾ ಇತ್ತು. ಆ ದೀಪದ ಬೆಳಕಿನಲ್ಲಿ ಆ ಮಹಾದೇವಿಯ ಅಪರೂಪವಾಗಿರ್ತಕ್ಕಂತಹ ಸೌಂದರ್ಯವನ್ನ ನೋಡ್ದ. ಮುಖ ಅಂತೂ ಫಳಫಳ ಅಂತ ಚಂದ್ರನ ಹಾಗೆ ಹೊಳಿತಾ ಇತ್ತು. ಇಂತಹ ಸುಂದರಳಾಗಿರ್ತಕ್ಕಂಥ ಹೆಣ್ಣು 3 ದಿವಸ ನನ್ನ ಅರಮನೆಯಲ್ಲಿದ್ರೂ ಕೂಡ ನಾನು ಮುಟ್ಲಿಲ್ಲಲ್ಲ, ಬಿಡಬಾರ್ದು ಇವಳನ್ನ ಅಂತ ತಿಳ್ಕೊಂಡು ಹತ್ತಿರ ಬಂದು ಶರಗಿಗೆ ಕೈ ಹಾಕದ. ಶರಗನ್ನ ಹೀಗೆ ಎಳಿತಾ ಇದ್ದ.
ಶರಗನ್ನ ಹೀಗೆ ಎಳಿತಾ ಇದ್ದ ಬಹಿರಂಗದ ವ್ಯವಹಾರಕ್ಕೆ ಬಂದಳು. ಯಾವಾಗ ಮೈ ಮೇಲೆ ಇರ್ತಕ್ಕಂಥ ಬಟ್ಟೆ ಎಳಿತಾ ಇರ್ತಕ್ಕಂಥದ್ದು ಅನುಭವಕ್ಕೆ ಬಂತೋ, ಹಾಗೆ ಎಡಗೈಯಲ್ಲಿ ಇರ್ತಕ್ಕಂಥ ಲಿಂಗವನ್ನ ಹೀಗೆ ಗಟ್ಟಿಯಾಗಿ ಹಿಡಿದು ಹೀಗೆ ನೋಡ್ತಾಳೆ. ಹಸಿದಿರ್ತಕ್ಕಂಥ ಹೆಬ್ಬುಲಿ, ಬಡ ಪ್ರಾಣಿಯಾಗಿರ್ತಕ್ಕಂಥ ಹಸುವಿನ ಮೇಲೆ ಯಾವ ರೀತಿಯಾಗಿ ಕ್ರೂರತನದಿಂದ ಬೀಳ್ತಾ ಇದೆಯೋ ಆ ರೀತಿಯಾಗಿ ಕಾಣ್ತಾ ಇದ್ದಾನೆ ರಾಜನಾಗಿರ್ತಕ್ಕಂಥ ಕೌಶಿಕ. ಸೂಕ್ಷ್ಮಗ್ರಾಹಿಯಾಗಿರ್ತಕ್ಕಂಥ ಮಹಾದೇವಿ ತಿಳ್ಕೊಂಡ್ಲು, ಓಹೋ ರಾಜನು ಇವತ್ತು ರಾಜನಾಗಿ ಉಳಿದಿಲ್ಲ, ಮನಸ್ಸು ಕೆಟ್ಟದೆ, ಹೇಗಾದ್ರೂ ಮಾಡಿ ನನ್ನ ಪಾವಿತ್ರ್ಯವನ್ನ ಕಾಯ್ಕೊಳ್ಬೇಕು ಅಂತ ತಿಳ್ಕೊಂಡು ಹಾಗೆ ಲಿಂಗವನ್ನ ಹಿಡಿದುಕೊಂಡು ಶರಗನ್ನ ಬಿಡಿಸಿಕೊಂಡು ಹಾಗೆ ದೂರ ಸರಿದು ನಿಲ್ತಾಳೆ. ಎಮ್ಮೆಗೊಂದು ಚಿಂತೆ, ಸಮಗಾರಗೊಂದು ಚಿಂತೆ, ಧರ್ಮಿಗೊಂದು ಚಿಂತೆ, ಕರ್ಮಿಗೊಂದು ಚಿಂತೆ, ಎನಗೆ ಎನ್ನೊಡೆಯ ಚನ್ನಮಲ್ಲಿಕಾರ್ಜುನ ಒಲಿವನೋ ಒಲಿಯನೋ ಎಂಬ ಚಿಂತೆಯಾದರೆ ನಿನಗೆ ನಿನ್ನ ಕಾಮದ ಚಿಂತೆ, ಬಿಡು ಶರಗ ಮರುಳೆ, ಬಿಡು ಶರಗ ಮರುಳೆ. ಎಂಥ ಅದ್ಭುತವಾಗಿರ್ತಕ್ಕಂಥ ಮಾತು, ಎಂಥ ಧೈರ್ಯ ಆ ತಾಯಿದು. ಎಮ್ಮೆಗೊಂದು ಚಿಂತೆ, ಸಮಗಾರಗೊಂದು ಚಿಂತೆ. ಬೆಳಗ್ಗೆ ಎದ್ದು ಕೂಡಲೇ ಎಮ್ಮೆ ಇವತ್ತು ಯಾವ ಒಂದು ಗುಡ್ಡದ ಭಾಗಕ್ಕೆ ಹೋಗ್ಬೇಕು, ಯಾವ ಹೊಲದ ಕಡೆಗೆ ಹೋಗ್ಬೇಕು, ಎಲ್ಲಿ ಹೋದ್ರೆ ಒಂದು ಹಸಿರಾಗಿರ್ತಕ್ಕಂತಹ ಮೇವು ನನಗೆ ತಿನ್ಲಿಕ್ಕೆ ಸಿಗುತ್ತದೆ, ನನ್ನನ್ನ ಸಾಕಿರ್ತಕ್ಕಂಥ ಒಡೆಯನಿಗೆ ನಾನು ಚೆನ್ನಾಗಿ ಹಾಲು ಕೊಡ್ಲಿಕ್ಕೆ ಬರ್ತದೆ ಅನ್ನೋ ಚಿಂತೆಯನ್ನ ಮಾಡ್ತಾ ಮಾಡ್ತಾ ದಾರಿಗೊಂಟ ಆ ಎಮ್ಮೆ ಹೋಗ್ತಾ ಇದ್ರೆ ಚಮ್ಮಾರ ಆ ಒಂದು ಪಾದರಕ್ಷೆ ಕಾಯಕವನ್ನ ಮಾಡ್ತಕ್ಕಂಥ ಚಮ್ಮಾರ ಆ ಎಮ್ಮೆಯನ್ನು ನೋಡಿ, ಇದು ಸತ್ರ ಎಷ್ಟು ಜೋಡಿ ಚಪ್ಪಲಿ ಆಗ್ತವೆ, ಪಾದರಕ್ಷೆ ಆಗ್ತವೆ ಅನ್ನೋ ಚಿಂತೆ ಚಮ್ಮಾರನಿಗೆ. ಎಮ್ಮೆಗೊಂದು ಚಿಂತೆ, ಸಮಗಾರಗೊಂದು ಚಿಂತೆ, ಧರ್ಮಿಗೊಂದು ಚಿಂತೆ, ಕರ್ಮಿಗೊಂದು ಚಿಂತೆ. ಧರ್ಮಾತ್ಮರಾಗಿರ್ತಕ್ಕಂಥ ನಿಮ್ಮಂಥವರಿಗೆ, ನಿಮ್ಮಂಥ ಸದ್ಭಕ್ತರಿಗೆ ಯಾವಾಗ ನಮ್ಮ ಅಜ್ಜಗಳ ಜಾತ್ರೆ ಬಂದಿತ್ತು, ಯಾವಾಗ ಅಲ್ಲಿ ಹೋಗಿ ನಾವು ಸೇವೆಯನ್ನ ಮಾಡೋಣ? ಎಂಥ ಪುಣ್ಯವಂತರಪ್ಪ ನೀವು. ಶ್ರಾವಣ ಮಾಸ ಕಾರ್ಯಕ್ರಮ ದಾಸೋಹ ಇರಲಿ, ಭಾದ್ರಪದ ದಾಸೋಹ ಇರಲಿ, ಶಿವರಾತ್ರಿ ದಾಸೋಹ ಇರಲಿ, ಲಕ್ಷ ಲಕ್ಷ ಜನ ಇಲ್ಲಿ ಪ್ರಸಾದ ಮಾಡ್ತದೆ. ಎಂಥ ದೊಡ್ಡ ಸೇವೆ ನಿಮ್ದು ಅಂತಂದ್ರೆ, ಒಂದೊಂದು ಹಳ್ಳಿ ಕೇವಲ ತಾಡ್ಪತ್ರಿ ತಯಾರು ಮಾಡುದ ಒಂದು ಹಳ್ಳಿ ಸೇವಾ. ಆ ಪ್ರಸಾದಕ್ಕೆ ಕುಂತಿರ್ತಕ್ಕಂಥ ಸದ್ಭಕ್ತರಿಗೆ ತಾಡಪತ್ರಿಯನ್ನು ಇಡ್ತಕ್ಕಂಥದ್ದೇ ಒಂದು ಹಳ್ಳಿ ಸೇವೆ. ಪ್ರಸಾದ ಮಾಡಿದ ನಂತರ ಆ ಪತ್ರಿಯನ್ನ, ಆ ಪ್ರಸಾದ ಮಾಡಿರ್ತಕ್ಕಂಥ ಎಲೆಯನ್ನ ತೆಗಿತಕ್ಕಂಥ ಸೇವೆನೇ ಒಂದು ಹಳ್ಳಿಯವರದು. ಊಟಕ್ಕೆ ನೀಡ್ತಕ್ಕಂಥವ್ರದೇ ಒಂದು ಹಳ್ಳಿ ಸೇವೆ, ಕಟ್ಟಿಗೆ ಹೊಡಿತಕ್ಕಂಥವ್ರದೇ ಒಂದು ಹಳ್ಳಿ ಸೇವೆ, ಅಡಿಗೆಯನ್ನ ಮಾಡ್ತಕ್ಕಂಥದ್ದೇ ಒಂದು ಹಳ್ಳಿ ಸೇವೆ. ಏನೇ ಕಾರ್ಯಕ್ರಮ ಇದ್ರೂ ಕೂಡ ಆಳಿನ ಆಳಾಗಿ ದಾಸರ ದಾಸನಾಗಿ ಸೇವೆ ಮಾಡ್ತಕ್ಕಂಥ ಸೌಭಾಗ್ಯವಂತರು ದುರದುಂಡೇಶ್ವರನ ಭಕ್ತರು ನೀವೆಲ್ಲರೂ ಕೂಡ. ನಿಮ್ಗೆ ಯಾವಾಗಲೂ ಕೂಡ ಒಂದೇ ಚಿಂತೆ, ನಮ್ಮ ಅಜ್ಜಗಳ ಜಾತ್ರೆ ಯಾವಾಗ ಬಂದಿತ್ತು, ನಾವ್ ಯಾವಾಗಲಿ ದಾಸೋಹ ಸೇವೆ ಮಾಡೋಣ, ನಮ್ಮ ಅವುಗಳ ಸೇವಾ ಅಂತೂ ಅಬ್ಬಬ್ಬ ಎಂಥ ಸೇವಾ ಇವ ನಿಮ್ದು.
ಎಷ್ಟು ಚಂದ ಸೇವಾ ಮಾಡ್ತೀರಿ. ಆ ಊರಲ್ಲಿ ಮಡಿಯಿಂದ ಹೋಳಿಗೆ ಮಾಡ್ಕೊಂಡು ತರ್ತೀರಿ, ಕರಿಗಡುಬು ಮಾಡ್ಕೊಂಡು ತರ್ತೀರಿ, ಅಂಬಲಿ ತರ್ತೀರಿ, ನುಚ್ಚು ತರ್ತೀರಿ, ಜಿಲೇಬಿ ತರ್ತೀರಿ. ನಿನ್ನೆ ನೋಡ್ದೆ ಒಬ್ಬಕ್ಕಿ ಅವ್ವ ಒಂದು ಬುಟ್ಟಿಗಟ್ಲೆ ಗುಲಾಬ್ ಜಾಮೂನ್ ತಂದ. ಅದು ಗುಲಾಬ ಏನು ಗುಲಾಮ್ರಿ? ಗುಲಾಬ್ ಜಾಮೂನ್ ಒಂದು ಬುಟ್ಟಿಗಟ್ಲೆ.